ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಕೆಲಸ ಹೋಯಿತು. ದೇವ್ರ ಮುಂದೆ ಬಂದು ನಿಂತಿರೋ ಭಾಗ್ಯಗೆ ದಾರಿ ಕಾಣಿಸೇ ಬಿಡುತ್ತೆ. ಏನಾಯಿತು ಏನು ಕತೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸ್ತಿದ್ದಾರೆ ಭಾಗ್ಯ. ಎಲ್ರಿಗೂ ಕೂಡ ಕೆಲಸ ಹೋಗುತ್ತೆ ಅನ್ನೋ ವಿಷಯ ಗೊತ್ತಾಗ್ತದಾಗೆ ತನ್ನ ಒಂದು ಕೆಲಸ ಹೋದರೂ ಪರವಾಗಿಲ್ಲ, ಯಾರಿಗೂ ಕೂಡ ಕೆಲಸ ಹೋಗಬಾರ್ದು, ನನ್ನ ಇವಳ ಒಂದು ಗುದ್ದಾಟದಲ್ಲಿ ಬೇರೆಯವ್ರಿಗೆ ಅನ್ಯಾಯ ಆಗಬಾರ್ದು ಅಂತ ಹೇಳಿ ಭಾಗ್ಯ ಯೋಚನೆ ಮಾಡ್ತಾರೆ. ಹಾಗಾಗಿ ಕನ್ನಿಕಾ ಆಫರ್ನ ಒಪ್ಕೊಳ್ಳೇಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಭಾಗ್ಯ ತನ್ನ ಒಂದು ಸ್ಥಾನಕ್ಕೆ ತಪ್ಪನ್ನು ಒಪ್ಕೊಂಡು ಈ ಕಡೆ ರೆಸನ್ ಕೊಡ್ತಿದ್ದಾರೆ. ಈ ಕಡೆ ಮೀಡಿಯಾದವರೇ ಪ್ರಶ್ನೆ ಮಾಡ್ತಾರೆ, ಭಾಗ್ಯ ಇಂಥ ತಪ್ಪನ್ನು ಮಾಡೋಕ್ಕಾಗೋದಿಲ್ಲ ಅಂತ. ಬಟ್ ಭಾಗ್ಯನೇ ಮುಂದೆ ಬಂದು ನನ್ನ ಮೇಲೆ ಇಟ್ಟಿರುವ ನಂಬಿಕೆನ ಉಳಿಸ್ಕೊಳ್ಳೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ನನ್ನಿಂದ ದೊಡ್ಡ ತಪ್ಪಾಗಿದೆ ಅಂತ ಒಪ್ಕೊಂಡು ತನ್ನ ಕೆಲಸಕ್ಕೆ ರಾಜೀನಾಮೆ ಕೊಡ್ತಾರೆ. ಇದು ಒಂದು ಎಲ್ಲ ಕಡೆ ಕೂಡ ಟಿವಿಲಿ ಟೆಲಿಕಾಸ್ಟ್ ಆಗುತ್ತೆ, ಮನೇಲೂ ಕೂಡ ವಿಷಯ ಗೊತ್ತಾಗುತ್ತೆ. ಎಲ್ಲರೂ ಕೂಡ ಕುಸ್ತು ಹೋಗಿದ್ದಾರೆ. ಕುಸುಮ ಅವರಂತೂ ಆಘಾತ ಆಗಿದೆ. ಈ ಕಡೆ ಸುನಂದ್ ಅವರು ಕೂಡ ತನ್ನ ಮಗಳೇ ಮನೇನ ನೇರಿಸ್ತಿದ್ಲು, ಈಗ ಏನಪ್ಪಾ ಕತೆ ಅಂತ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಭಾಗ್ಯಗೆ ಕಾಲ್ಗೆ ಟ್ರೈ ಮಾಡ್ತಿದ್ದಾರೆ, ಬಟ್ ಭಾಗ್ಯ ಕಾಲ್ ಪಿಕ್ ಮಾಡ್ತಿಲ್ಲ, ಭಾಗ್ಯ ಕಾಲ್ ಕನೆಕ್ಟ್ ಆಗ್ತಿಲ್ಲ. ಇತ್ತ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಕೂಡ ಫೋನ್ನಲ್ಲಿ ಎಲ್ಲ ವಿಡಿಯೋನ ನೋಡಿದೆ. ಈ ಕಡೆ ತಾಂಡವ್ ಅಂತೂ ಸಂಭ್ರಮಿಸ್ತಿದ್ದಾರೆ. ಇದಕ್ಕೆಲ್ಲ ಶ್ರೇಷ್ಠ ಅಂತ ಗೊತ್ತಾಗ್ತಿದ್ದಾಗೆ ನಿಜವಾಗ್ಲೂ ಕೂಡ ಫುಲ್ ಖುಷಿ ಆಗ್ಬಿಡ್ತಾರೆ. ಇಂಥ ಒಂದು ದಿನ ಇಷ್ಟು ಬೇಗ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಿಜವಾಗ್ಲೂ ನಾನೇ ಅಂದ್ರೆ ನನಗಂತ ಕಿಲಾಡಿ ಶ್ರೇಷ್ಠ ನೀನು ಅಂತ ಹೇಳಿ I love you ಅನಿ ಅಂತ ಎಲ್ಲ ಹೇಳಿ ಖುಷಿ ಪಡ್ತಿದ್ದಾರೆ. ಇಷ್ಟು ದಿನ ಮೆರಿತಾ ಇದ್ಲು ಭಾಗ್ಯ, ಇನ್ನೇನು ಮೆರಿತಾಳೆ, ಕೈಯಲ್ಲಿ ಜಾಬ್ ಇದ್ರೆ ತಾನೇ ಅವಳು ಮೆರೆಯೋಕೆ ಸಾಧ್ಯ ಅಂತ ಶ್ರೇಷ್ಠ ಹೇಳ್ತಾ ಇದ್ರೆ ಇತ್ತ ಕಡೆ ಭಾಗ್ಯ ಕಿಚನ್ಗೆ ಬಂದಿದ್ದಾರೆ. ಕಿಚನ್ಗೆ ಬಂದಿದ್ದ ಎಲ್ಲರೂ ಕೂಡ ಕಣ್ಣೀರು ಹಾಕ್ತಾ ಅಡುಗೆ ಮಾಡ್ತಿದ್ರೆ, ಯಾರು ಕೂಡ ಈ ರೀತಿಯಾಗಿ ಅಡುಗೆ ಮಾಡ್ಕೂಡ್ದು ಅಂತ ಹೇಳ್ತಿದ್ದಾಗೆ ಕಾಲ್ನೆಲ್ಲ ಇಟ್ಕೊಂಡ್ಬಿಡ್ತಾಳೆ ಅವ್ರ ಅಸಿಸ್ಟೆಂಟ್ಸ್ ಎಲ್ಲರೂ ಕೂಡ. ದಯವಿಟ್ಟು ಮೇಡಮ್ ಈ ರೀತಿ ಆಗಬಾರ್ದು, ನಿಜವಾಗ್ಲೂ ಕೂಡ ನಮಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ಏನು ಹೇಳಬೇಕು ಅಂತ ಕೂಡ ಗೊತ್ತಾಗ್ತಿಲ್ಲ, ಅಸಹಾಯಕ ಪರಿಸ್ಥಿತಿ, ನಿಜವಾಗ್ಲೂ ಕೂಡ ನೀವಿಂಥ ನಿರ್ಧಾರನ ತಗೋಬಾರ್ದಿತ್ತು ಅಂದಾಗ ದಯವಿಟ್ಟು ಅದ್ರ ಬಗ್ಗೆ ಏನೂ ಮಾತಾಡಬೇಡಿ, ನೀವು ನಿಮ್ಮ ಕೆಲಸನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ. ಆದರೂ ಮೇಡಮ್ ನಿಮ್ಮಂಥವ್ರು ನಿಜವಾಗ್ಲೂ ನಿಮ್ಮಂಥ ಅಕ್ಕನಾಗಿ ನಾವು ಪಡೆಯೋದಕ್ಕೆ ತುಂಬ ಪುಣ್ಯ ಮಾಡಿದ್ವಿ, ನಿಮ್ಮಂಥವ್ರ ಒಂದು ಕೈ ಕೆಳಗಡೆ ಕೆಲಸ ಮಾಡೋದಕ್ಕೆ ತುಂಬ ಪುಣ್ಯ ಮಾಡಿದ್ವಿ ಮೇಡಮ್, ನಿಮ್ಮಿಂದ ಕಲ್ತಿದ್ದು ಎಷ್ಟು ಇದೆಯೋ ಇವತ್ತು ನಮಗೋಸ್ಕರ ನಿಮ್ಮ ಲೈಫ್ನೇ ನೀವು ಸ್ಯಾಕ್ರಿಫೈಸ್ ಮಾಡ್ತಿದ್ರ, ಏನು ಹೇಳಬೇಕು, ಯಾವ ರೀತಿ ಋಣ ತೀರಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಪ್ರತಿಯೊಬ್ಬರು ಹೇಳ್ತಿದ್ದಾರೆ. ಜೊತೆಗೆ ನಿಜವಾಗ್ಲೂ ಕೂಡ ನಾವು ಸಾಯೋ ತನಕ ಈ ಒಂದು ಕೆಲಸದಲ್ಲಿ ಇರೋ ತನಕ ನಿಮ್ಮದೇ ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂಥ ಆಸೆ ನಮಗಿದೆ, ನಮಗೆ ಯಾವುದೇ ರೀತಿ ಪವರ್ ಇಲ್ಲ, ಪವರ್ ಇದ್ದಿದ್ರೆ ಖಂಡಿತ ಆ ರೀತಿ ಮಾಡ್ತಿದ್ವಿ ಅಂತ ಕೂಡ ಹೇಳ್ತಾರೆ. ಈ ಕಡೆ ಹಿತ ಅಂತೂ ತುಂಬ ಕೋಪ ಮಾಡ್ಕೊಂಡಿದ್ದಾರೆ. ಒಂದು ಕಡೆ ಕೋಪ, ಒಂದು ಕಡೆ ಸಿಟ್ಟು, ಒಂದು ಕಡೆ ಕಣ್ಣೀರು. ಈ ಕಡೆ ಭಾಗ್ಯ ಬದುಕು ಬೀದಿಗೆ ಬಂತಲ್ಲ ಅಂತ, ಭಾಗ್ಯ ಎಂಥ ತ್ಯಾಗಮಯಿ ಅಂತ. ಈ ಕಡೆ ಯಾಕೆ ಬಡಿ ನನ್ನ ಮೇಲೆ ಕೋಪನ ಅಂತ ಭಾಗ್ಯ ಕೇಳ್ತಿದ್ದಾಗೆ ಬಂದು ಹಗ್ ಮಾಡ್ತಾರೆ. ನಿಜವಾಗ್ಲೂ ಕೂಡ ನಾನು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಿದ್ದೀನಿ. ಎಷ್ಟು ಬಾರಿ ನನ್ನ ಸಣ್ಣ ಸಣ್ಣ ಕನ್ಫ್ಯೂಷನ್ಸ್ ಪ್ರಾಬ್ಲಮ್ ಇದ್ದಾಗಲೂ ಎಲ್ಲವನ್ನೂ ಕೂಡ ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತಾ ಇದ್ದೆ. ನಿಜವಾಗ್ಲೂ ನನಗೆ ಒಂದು ಅಕ್ಕನ ಸ್ಥಾನದಲ್ಲಿದ್ರಿ, ಆದರೆ ಇವತ್ತು ನಾನು ಅದನ್ನು ಕಳ್ಕೊತಿದ್ದೀನಿ ಅನ್ನೋದು ತುಂಬ ಸಂಕಟ ಕೊಡ್ತಿದೆ ಅಂತ ಹೇಳ್ತಿದ್ರೆ, ಆ ರೀತಿ ಯಾಕೆ ಅನ್ಕೋತೀರ? ನಾನು ಯಾವತ್ತೂ ಕೂಡ ನಿಮ್ಮ ಜೊತೆನೇ ಇರ್ತೀನಿ. ನಾನಿಲ್ಲಿ ಕೆಲಸ ಮಾಡದೇ ಇರ್ಬೋದು, ಬಟ್ ಯಾವಾಗಲೂ ಕೂಡ ನಿಮ್ಗೆ ಏನೇ ಸಹಾಯ ಬೇಕು ಅಂದು ನನ್ನ ಹತ್ರ ಕೇಳಿ, ಖಂಡಿತವಾಗ್ಲೂ ನನಗೆ ಗೊತ್ತಿರೋದನ್ನು ಹೇಳ್ಕೊಡ್ತೀನಿ, ಮಾಡ್ತೀನಿ ಅಂತ ಕೂಡ ಎಲ್ಲರಿಗೂ ಕೂಡ ವಿಶ್ವಾಸವನ್ನು ಕೊಡ್ತಾರೆ. ಈ ಕಡೆ ಹಿತ್ತಾಗೂ ಕೂಡ ಅದನ್ನೇ ಹೇಳ್ತಾರೆ. ತದನಂತರ ಈ ಕಡೆ ನೀವು ಈ ರೀತಿ ಕಣ್ಣೀರು ಹಾಕ್ತಿದ್ರೆ ನನಗೆ ನಿಜವಾಗ್ಲೂ ಕೂಡ ಕಳಿಸ್ಕೊಡೋಕೆ ಹೋಗೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಎಲ್ಲರೂ ಕೂಡ ಕಣ್ಣೀರು ಹಾಕ್ತಾನೆ ಭಾಗ್ಯನ ಕಳಿಸ್ಕೊಡೋಕೆ ಅಂತ ಹೊರಗಡೆ ಬಂದಾಗ ಎಲ್ಲಿ ಹೋಗ್ತಿದ್ಯಾ ಭಾಗ್ಯ, ಇನ್ನೂ ಕೂಡ ಹೋಗದೆ ಏನು ಮಾಡ್ತಾ ಇದ್ಯಾ, ಯಾಕೆ ಹೋಗೋಕೆ ಮನ್ಸಿಲ್ವಾ ಅಂತ ಎಲ್ಲ ಕನಿಕಾ ರೇಗಿಸ್ತಿದ್ದಾರೆ. ಜೊತೆಗೆ ನನ್ಗೆ ಗೊತ್ತಿದೆ ನೀನು ನನ್ನ ಮೇಲೆ ಸೇಡ್ ತೀರಿಸ್ಕೋಬೇಕು ಅಂತ ಇಷ್ಟೆಲ್ಲ ಮಾಡಿದೆ ಅಂದಾಗ, ಹೌದು ನೀನು ನನಗೆ ಎಷ್ಟೆಲ್ಲ ಅವಮಾನ ಮಾಡಿದ್ಯಾ, ನಿನ್ನ ಸೇಡ್ ತೀರಿಸ್ಕೋಬೇಕು ಅಂತಲೇ ಇಷ್ಟೆಲ್ಲ ಮಾಡಿದ್ದು, ಫೈನಲಿ ನಾನು ನಿನಗೆ ಸರಿಯಾಗಿ ಪಾಠ ಕಲಿಸಿದ್ದೀನಿ ಅಂತ ಕನ್ನಿಕಾ ಹೇಳ್ತಿದ್ರೆ, ನೋಡು ಕನಿಕಾ, ನೀನು ನನ್ನ ಅಸಿಸ್ಟೆಂಟ್ಸ್ಗೆ ಯಾವುದೇ ರೀತಿ ತೊಂದರೆ ಕೊಡೋದಿಲ್ಲ ಅನ್ನೋ ಡೀಲ್ ಮಾಡ್ಕೊಂಡಿದ್ಯಾ, ಅದೇ ಕಾರಣಕ್ಕೆ ಈ ತಪ್ಪನ್ನು ನಾನು ಮಾಡದೇ ಇದ್ರೂ ಕೂಡ ಒಪ್ಕೊಂಡು ರಿಸೈನ್ ಕೊಟ್ಟು ಹೋಗ್ತಿದ್ದೀನಿ. ಒಮ್ಮೆಲೆ ನೀನೇನಾದರೂ ಹೆಚ್ಚು ಕಡಿಮೆ ಮಾಡಿ ಯಾರಿಗಾದ್ರೂ ಒಬ್ರಿಗೆ ತೊಂದರೆ ಕೊಟ್ಟರು ಅಂದರೂ ಖಂಡಿತ ಹೋದವಳು ವಾಪಸ್ ಬರಬೇಕಾಗುತ್ತೆ. ಮೊದಲೇ ಗೊತ್ತಿದೆ ಅಲ್ವಾ ಹೇಗೆ ಹರಾಜು ಹಾಕಿದ್ದೀನಿ ನಿನ್ನ ಮರ್ಯಾದೆನ ಅಂತ, ಮತ್ತೆ ಹರಾಜು ಹಾಕೋದು ದೊಡ್ಡ ವಿಷಯ ಆಗೋದಿಲ್ಲ. ಸ್ವಲ್ಪ ಎಚ್ಚರಿಕೆಯಿಂದ ಇರು. ಹಿತ ಅವ್ರಿಗಾಗ್ಲಿ ಬೇರೆ ಯಾರಿಗೇ ಆಗಲಿ ತೊಂದರೆ ಕೊಡೋದು, ಕೆಲಸದಿಂದ ತೆಗೆದು ಹಾಕೋದು, ಇದು ಯಾವುದನ್ನು ಕೂಡ ಮಾಡ್ಕೂಡ್ದು ನೀನು ಅನ್ನೋ ಎಚ್ಚರಿಕೆಯನ್ನು ಕೊಡ್ತಾರೆ. ಮಾಡಿದ್ರೆ ಏನು ಮಾಡ್ಕೋತೀಯಾ ಅಂತ ಕನಿಕಾ ಕೇಳಿದಕ್ಕೆ, ಏನು ಮಾಡ್ಕೋತೀನ, ಮಾಡಿ ತೋರಿಸ್ತೀನಿ, ತುಂಬ ಮೆರಿಬೇಡ, ಮೆರೀತಿದ್ದವಳು ನಿನ್ನ ಹೇಗೆ ಲಾಕ್ ಮಾಡಿದ್ದೀನಿ ಅನ್ನೋದು ನಿನಗೂ ಕೂಡ ನೆನಪಿರಲಿ ಅಂತ ಹೇಳಿ ಸಖತ್ತಾಗೆ ಟಕ್ಕರ್ ಕೊಡ್ತಾರೆ. ಜೊತೆಗೆ ನೀನು ಅನ್ಕೊಂಡಿದ್ಯಾ ಅಲ್ವಾ ನನ್ನನ್ನು ಕೆಲಸದಿಂದ ತೆಗ್ದಾಕೆ ನಾನು ಬೀದಿಗೆ ಬಿದ್ದೆ ಅಂತ, ಆದರೆ ನನಗೆ ಹೇಗೆ ಪುಟ್ಟಿದ್ದೇಳ್ಬೇಕು ಅಂತ ಗೊತ್ತು, ತುಂಬಾ ಸವಾಲುಗಳನ್ನ ಎದುರಿಸಿದ್ದೀನಿ, ಅದರಲ್ಲಿ ಇದೂ ಒಂದು ಸವಾಲು ಅಂತಾನೆ ಸ್ವೀಕರಿಸ್ತೀನಿ. ಖಂಡಿತ ನೀನು ಹೇಳ್ದೆ ಅನ್ನೋ ಮಾತ್ರಕ್ಕೆ ನಾನು ಬಿದ್ದು ಹೋಗ್ತೀನಿ ಅಂತ ಅನ್ಕೋಬೇಡ, ಖಂಡಿತ ನಾನು ಮೇಲ್ ಬಂದೇ ಬರ್ತೀನಿ, ಯಾವುದೇ ಕಾರಣಕ್ಕೂ ನೀನು ಅನ್ಕೊಂಡಿದ್ದನ್ನು ಆಗೋದಕ್ಕೆ ಬಿಡೋದಿಲ್ಲ. ನೀನು ನನ್ನ ಮೇಲೆ ಜಿದ್ದು ಸಾಧಿಸಿ ಇಷ್ಟೆಲ್ಲ ಮಾಡಿದ್ಯಾ, ಖಂಡಿತವಾಗ್ಲೂ ಪರವಾಗಿಲ್ಲ, ಆದರೆ ಅದನ್ನು ಹೇಗೆ ಹೊರಗಡೆ ಬರಬೇಕು ಅಂತ ಗೊತ್ತಿದೆ. ನೀನೇನಾದರೂ ಬಾಲ ಬಿಚ್ಚದೆ ಅಂದರೆ ಎಲ್ಲ ಕಡೆ ಸತ್ಯ ಏನು ಅನ್ನೋದನ್ನು ಜಗತ್ ಜಾಹೀರು ಮಾಡಬೇಕಾಗತ್ತೆ, ಆನಂತರ ಏನಾಗುತ್ತೆ ಅಂತ ನಿನಗೆ ಗೊತ್ತಿದೆ ಅನ್ಕೋತೀನಿ ಅಂತ ಹೇಳಿ ಭಾಗ್ಯ ಹೋಗ್ತಾರೆ. ಈ ಕಡೆ ತನ್ವಿ ಬರ್ತಾಳೆ. ತನ್ವಿ ಬಂದಿದ್ದೆ ಕಾಲೇಜಲ್ಲಿ ಕೋರ್ಸ್ಗೆ ದುಡ್ಡು ಕೇಳ್ಕೊಂಡು ಬಂದಿದ್ದೀನಿ, 80,000 ನಾಳೆನೇ ಪೇ ಮಾಡಬೇಕು ಅಂತಿದ್ದಾಗ ಯಾವುದೇ ಕೋರ್ಸು ಗೀರ್ಸು ಏನೂ ಬೇಕಾಗಿಲ್ಲ, ಏನು 80,000 ಅಂದರೆ ಏನು ಅನ್ಕೊಂಡ್ಬಿಡಿದ್ರ ಹಾಗೆ ಹೇಗೆ ಅಂತ ಕುಸುಮವ್ರು ಹೇಳ್ತಿದ್ದಾರೆ. ಈ ಕಡೆ ಯಾಕಜ್ಜಿ ನಿನ್ನೆ ನೀವೇ ತಾನೇ ಓದೋ ವಿಷಯಕ್ಕೆ ಏನೇ ಆಗಲಿ ಮಾಡಿ ಅಂತ ಹೇಳಿದ್ದು, ಇವತ್ತು ಈ ರೀತಿ ಮಾತಾಡ್ತಿದ್ರಲ್ಲ ಅಂತಿದ್ರೆ, ಹೌದು ನಿನ್ನೆ ಆ ರೀತಿ ಮಾತಾಡಿದೆ, ಇವತ್ತು ಈ ರೀತಿ ಮಾತಾಡ್ತಿದ್ದೀನಿ, ನಿನ್ನೆದೇ ಬೇರೆ ಇವತ್ತಿನ ಪರಿಸ್ಥಿತಿನೇ ಬೇರೆ, ಏನು ಅವರು ಚಿನ್ನದ ಪುಸ್ತಕ ಕೊಡ್ತಾರೆ ನಿನ್ಗೆ ಓದೋದಕ್ಕೆ ಅಂತ ಇಲ್ಲಿ ಕುಸುಮ ಅವರು ಹೇಳ್ತಿದ್ರೆ, ಆ ಕಡೆ ಸುನಂದ್ ಅವರು ಏನು ಇವತ್ತಿನ ಒಂದು ಕೋರ್ಸ್ಗೆ 1,000 ರೂಪಾಯಿ ಕಟ್ಟೋ ಪರಿಸ್ಥಿತಿ ಇಲ್ಲ, ಅಂಥದ್ರಲ್ಲಿ 80,000 ರೂಪಾಯಿ ಅಂದರೆ ಸುಲಭನ ಅಂತ ಸುನಂದವ್ರು ಕೂಡ ಹೇಳ್ತಿದ್ದಾರೆ. ನಿಜವಾಗ್ಲೂ 80,000 ರೂಪಾಯಿ ಅಥವಾ ನೀನೇನಾದರೂ ಸುಳ್ಳಿಗೆ ಹೇಳ್ತಿದ್ಯಾ ಅಂದಾಗ ಏನಜ್ಜಿ ಮಾತಾಡ್ತಿದ್ರೆ ಬೇಕಾದರೆ ಕೇಳ್ಬೋದು, ನಾನು ಯಾಕೆ ಸುಳ್ಳು ಹೇಳಿ, ಆದರೆ ನಾನಂತೂ ಸೇರ್ಕೊಳ್ಳೇಬೇಕು, ಅಮ್ಮ ಸೇರಿಸಿ ಸೇರಿಸ್ತಾರೆ ಅಂದಾಗ ನಿಮ್ಮ ಅಮ್ಮಂಗೆ ಕೆಲಸನೇ ಇಲ್ಲ, ನಿಮ್ಮ ಅಮ್ಮನ ಕೆಲಸ ಹೋಗಿದೆ ಅಂತ ಹೇಳ್ತಾರೆ. ಈ ಒಂದು ವಿಷಯ ನಿಜವಾಗ್ಲೂ ಕೂಡ ತನ್ವಿಗೆ ಆಘಾತ ತರಿಸುತ್ತೆ. ಯಾಕೆ ಏನಾಯಿತು ಅಂದಾಗ ಈ ಕಡೆ ಸುಂದ್ರಿ ಅವರು ಭಾಗ್ಯ ಮಾಡಿರೋ ಅಡುಗೆಯಲ್ಲಿ ಪ್ರಾಬ್ಲಮ್ ಆಗಿ ಯಾರೋ ಹಾಸ್ಪಿಟಲೈಸ್ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ಆಕೆಯನ್ನ ಕೆಲಸದಿಂದ ತೆಗೆದುಹಾಕಿದ್ದಾರೆ ಅಂದಾಗ, ಇಲ್ಲ ನಮ್ಮಮ್ಮ ಕಣ್ಮುಚ್ಕೊಂಡು ಅಡುಗೆ ಮಾಡಿದ್ರು ಯಾವುದೇ ರೀತಿ ದೋಷ ಇರುವುದಿಲ್ಲ, ಖಂಡಿತ ನನ್ನಮ್ಮ ತಪ್ಪು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಅಮ್ಮಂಗೆ ಕಾಲ್ ಮಾಡಿ ನಾನು ಮಾತಾಡ್ತೀನಿ ಅಂತ ತನ್ವಿ ಹೇಳಿದಾಗ ಕಾಲ್ ಮಾಡ್ತಿದ್ದೀನಿ ತನ್ವಿ, ಬಟ್ ಕಾಲ್ ಪಿಕ್ ಮಾಡ್ತಿಲ್ಲ ಅಕ್ಕ ಅಂತ ಹೇಳ್ತಾರೆ. ಈ ಕಡೆ ಅದೇನೇ ಆಗಲಿ ನಾನಂತೂ ಕೋರ್ಸಿಗೆ ಸೇರ್ಕೊಳ್ಳೇಬೇಕು, ಏನಾಗುತ್ತೋ ಏನೋ ನನಗಂತೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಕುಸುಮವ್ರಿಗೆ ಕೋಪ ಬಂದು ಹೊಡೆಯೋಕೆ ಹೋದ್ರೆ ಇಲ್ಲಿ ಧರ್ಮ ಅಂಕಲ್ ತಡೆದಿದ್ದೆ, ಈ ಕಡೆ ಹೋಗಮ್ಮ ಅಂತ ಹೇಳಿ ತನ್ವಿ ತನ್ಮಯ್ನ ಕಳಿಸ್ತಾರೆ. ನೀನು ಮಾಡ್ತಿರೋದು ಸರಿ ಇಲ್ಲ, ಆ ಹುಡುಗಿ ನಮ್ಮ ಹತ್ರನೇ ಪರ್ಮಿಷನ್ ತೊಗೊಂಡು ಎಲ್ಲನೂ ಕೂಡ ಮಾಡೋಕೆ ಹೋಗಿದ್ದು, ನೀನೇ ರೀತಿ ಹೊಡೆಯೋಕೆ ಹೋದ್ರೆ ಎಷ್ಟು ಸರಿ ಅಂತ ಕೇಳ್ತಿದ್ದಾರೆ. ಆದರೂ ಕೂಡ ಕಷ್ಟನ ಅರ್ಥ ಮಾಡ್ಕೋಬೇಕಲ್ವ, ನಿನ್ನೆ ಪರಿಸ್ಥಿತಿ ಇವತ್ತಿನ ಪರಿಸ್ಥಿತಿ ಗೊತ್ತಾದ್ಮೇಲೂ ಇರತ್ತೆ ಮಾತಾಡೋದು ಎಷ್ಟು ಸರಿ ಅಂದಾಗ ಅವಳು ಕೂಡ ಅರ್ಥ ಮಾಡ್ಕೋತಾಳೆ. ತಕ್ಷಣಕ್ಕೆ ಆ ರೀತಿ ಬಿಹೇವ್ ಮಾಡ್ತಿದ್ದಾಳೆ, ಎಲ್ಲವೂ ಕೂಡ ಅವಳಿಗೂ ಅರ್ಥ ಆಗುತ್ತೆ, ಅಲ್ಲಿ ತನಕ ಸಮಾಧಾನ ಮಾಡ್ಕೊ ಅಂತ ಧರ್ಮ ಅಂಕಲ್ ಕುಸುಮಾಂಟಿನ ಸಮಾಧಾನ ಮಾಡ್ತಾರೆ. ಎಲ್ಲರೂ ಭಾಗ್ಯ ಬರುವಿಕೆಗೋಸ್ಕರ ಕಾಯ್ತಿದ್ರೆ ಅಲ್ಲಿ ಭಾಗ್ಯ ದೇವಸ್ಥಾನಕ್ಕೆ ಹೋಗಿದ್ದಾರೆ. ದೇವರ ಮುಂದೆ ನಿಂತು ಕಣ್ಣೀರು ಹಾಕ್ತಿದ್ದಾರೆ. ಯಾಕೆ ಭಗವಂತ ಯಾಕೆ ಇಂಥ ಕಷ್ಟಗಳನ್ನ ಕೊಡ್ತಿದ್ಯಾ, ಒಂದ್ರ ಮೇಲೆ ಒಂದು ಕೆಲಸ ಕೊಟ್ಟೆ ನನ್ನ ಜೀವನ ಸರಿ ಹೋಗ್ತದೆ, ನನ್ನ ಮನೆಯವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೋಬಹುದು ಅನ್ನೋ ವಿಶ್ವಾಸದಲ್ಲಿ ಎಲ್ಲಾನು ಕೂಡ ಮಾಡ್ತಾ ಇದ್ರೆ ಇವತ್ತು EMI, ಮಗಳು ಫೀಸು, ಮಗನ ಫೀಸು, ಮನೆ ಮೇಂಟೈನ್ ಮಾಡೋದು, ಜೊತೆಗೆ ಇಲ್ಲಿ EMI ಕಟ್ಟೋದು, ಮನೆ EMI, ಹಾಗೆ ಕಾರ್ EMI ಎಲ್ಲನೂ ಕೂಡ ಏನು ಮಾಡಲಿ, ಹೇಗೆ ಕಟ್ಟಲಿ, ಯಾಕೆ ಭಗವಂತ ಇಂಥ ಕಷ್ಟಗಳನ್ನ ನನಗೆ ಕೊಟ್ಟಿದ್ಯಾ, ನನಗೆ ಎಷ್ಟಾದರೂ ಕೊಡು, ಆದರೆ ನನ್ನ ಮನೆಯವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಕಷ್ಟ ಕೊಡಬೇಡ ಅಂತ ಕೇಳ್ಕೊತಿದ್ದಾರೆ. ಈ ಕಡೆ ಹೆಂಡತಿಗೆ ಕಷ್ಟ ಕೊಟ್ಟು ತಾಂಡು ಫುಲ್ ಖುಷಿಯಿಂದ ಪಾರ್ಟಿ ಮಾಡಬೇಕು ಅಂತ ಶ್ರೇಷ್ಠನ ಕರ್ಕೊಂಡು ಹೊರಗಡೆ ಡಿನ್ನರ್ಗೆ ಹೋಗ್ತಾ ಇದ್ರೆ ಈ ಕಡೆ ಕನ್ನಿಕಾಗೆ ಕಾಲ್ ಮಾಡಿದೆ. ಶ್ರೇಷ್ಠ ಅಪ್ರಿಷಿಯೇಷನ್ ಮೇಲೆ ಅಪ್ರಿಷಿಯೇಷನ್ ಕೊಡ್ತಿದ್ದಾರೆ. ಈ ಕಡೆ ಕನಿಕಾ ಕೂಡ ನಮ್ಮ ಪ್ಲ್ಯಾನ್ ಸಖತ್ತಾಗಿ ಎಕ್ಸಿಕ್ಯೂಟ್ ಆಯಿತು, ನನ್ನ ಸೀಡನ್ನು ತೀರಿಸ್ಕೊಂಡೆ, ನಂಗೆ ತುಂಬಾ ಖುಷಿ ಆಗ್ತದೆ, ಈ ಆಫರ್ನ ನೀನು ಕೊಟ್ಟಿದ್ದಕ್ಕೆ ನಿನಗೂ ಕೂಡ thanks ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೆ ಈ ಕನಿಕಾ ಮಾಡಿರೋ ಎಡವಟ್ಟು ಭಾಗ್ಯಗೆ ಗೊತ್ತಾಗತ್ತಾ, ಹಾಸ್ಪಿಟಲೈಸ್ ಎಲ್ಲ ಕೂಡ ನಾಟಕ ಎಲ್ಲವೂ ಕೂಡ ಪ್ರೀ ಪ್ಲ್ಯಾಂಡ್ ಅನ್ನೋದು ಗೊತ್ತಾಗಿದೆ ತಡ. ಖಂಡಿತವಾಗ್ಲೂ ಭಾಗ್ಯ ಸಿಡಿದೆದ್ದು ಸಾಕ್ಷಿ ಸಮೇತ ಕನ್ನಿಕಾ ಬಂಡವಾಳವನ್ನು ಬಟ್ಟಾಬಾಲ್ ಮಾಡೋದ್ರ ಜೊತೆಗೆ ಇಲ್ಲಿ ಶ್ರೇಷ್ಠಗೂ ಕೂಡ ಸಖತ್ತಾಗಿ ಪಾಠ ಕಲಿಸಿ ಎಲ್ರಿಗೂ ಕೂಡ ಚಡಿ ಏಟನ್ನು ಕೊಟ್ಟೆ ಬಿಡ್ತಾರೆ. ಈ ಕಡೆ ಭಾಗ್ಯ ಹೊಸ ಬದುಕಿನ ಹೊಸ ಜೀವನ ಹೇಗಿರುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.